ನಮಸ್ಕಾರ ಹೊಲಿಗೆ ಪ್ರಿಯರೇ, ವಿಡಿಯೋದಲ್ಲಿ ನಾನು ನೋಡಿ ಈ ಥರ ಸುಂದರವಾದ ಪ್ಲೀಟೆಡ್ ಹ್ಯಾಂಡ್ ಬ್ಯಾಗ್ ಹೊಲಿಯೋದೇಗಂತ ತೋರಿಸ್ಕೊಡ್ತೇನೆ. ಇದು ತುಂಬ ಈಜಿ ನೋಡಿ, ಎಷ್ಟು ಚೆನ್ನಾಗಿದೆ, ತುಂಬ ಸ್ಪೇಸಿಯಸ್ ಆಗೂ ಇದೆ ನೋಡಿ. ಹಾಗಾದರೆ ಹೊಲಿಯೋದೇಗಂತ ನೋಡ್ಕೊಂಡು ಬರೋಣವಾ? ನೋಡಿ, ಇದಕ್ಕೆ ನಾನು ಎರಡು ಬೆಡ್ಶೀಟಿಂದ ಒಂದು ಪೀಸ್ ತೊಗೊಂಡಿದ್ದೀನಿ. ಇದಕ್ಕೆ ಲೈನಿಂಗು ಮತ್ತು ಕ್ಯಾನ್ವಾಸ್ ಜಾಯಿಂಟ್ ಮಾಡಿಟ್ಟಿದ್ದೀನಿ. ಇದರ ಅಳತೆ ಬಂದ್ಬಿಟ್ಟು 7 into 8 inches ಇದೆ, ಉದ್ದಾಗಲದಲ್ಲಿ 7-8 ಇಂಚಿದೆ. ಇದನ್ನು ನಾನು ಒಂದು ಪೀಸ್ ತೊಗೊಂಡು ಮಧ್ಯ ಸರಿಯಾಗಿ ಮಡಚ್ಕೊಂಡು ಅಗಲದಲ್ಲಿ ಅದಕ್ಕೆ ರೌಂಡ್ ಶೇಪ್ ಕೊಟ್ಟು ಮೇಲ್ಗಡೆ 1 ಇಂಚು ಒಳಗೆ ತೊಗೊಳ್ತೀನಿ. ತೊಗೊಂಡು ಕಟ್ ಮಾಡಿ ತೆಗಿತೀನಿ ಎಕ್ಸ್ಟ್ರಾ ಇರೋದ. ನೋಡಿ, ಹೀಗೆ ಕಟ್ ಮಾಡಿ ತೆಕ್ಕೊಂಡು ಇನ್ನೊಂದು ಪೀಸ್ ಮಡಚ್ಕೊಂಡು ಅದ್ರ ಮೇಲೆ ಇದ್ರಿಟ್ಟು ಅದಕ್ಕೂ ಶೇಪ್ ಕೊಡ್ತೀನಿ. ಹೀಗೆ ಶೇಪ್ ಕೊಟ್ಟು ಕಟ್ ಮಾಡಿ ತೆಗಿತೀನಿ. ನೋಡಿ, ಎರಡು ಈ ಥರ ಶೇಪ್ ಬಂತು. ಇದಕ್ಕೆ ನೆರಿಗೆ ಕೊಡಲಿಕ್ಕೆ ಅಂತ ನಾನು ಇನ್ನೊಂದು ಬೆಡ್ಶೀಟಿನ ಬಟ್ಟೆ ತೊಗೊಂಡಿದ್ದೀನಿ. ಇದರ ಅಗಲ ಇದು ಡಬಲ್ ಫೋಲ್ಡ್ ಇದೆ, ಟೋಟಲ್ 52 ಇಂಚಿದೆ, 8 ಇಂಚು ಅಗಲ ಇದೆ, 52 ಇಂಚು ಉದ್ದ ತೊಗೊಂಡಿದ್ದೀನಿ. ಇದರ ಈಗ ನೋಡಿ, ಇದ್ರ ಮೇಲೆ 1 ಇಂಚು ಸೀದಾ ಹೀಗೆ ಬಿಟ್ಕೊಂಡು ಗುರ್ತ ಹಾಕ್ಕೊಂಡು ಅಲ್ಲಿ ಸ್ಟ್ರೇಟ್ ಸ್ಟಿಚ್ ಹೊಲಿತೀನಿ. ಅದ್ರ ಮುಂದೆ ನೆರಿಗೆ ಮಾಡ್ತಾ ಬರ್ತೀನಿ ಸ್ವಲ್ಪ ಸ್ವಲ್ಪ ದೂರದಲ್ಲಿ. ನೋಡಿ, ಹೀಗೆ ನೆರಿಗೆ ಮಾಡಿ ಅದಕ್ಕೆ ಆ ನಾನೇನು ರೆಡ್ ಪೀಸ್ ತೊಗೊಂಡಿದ್ದೀನಲ್ಲ ಅದಕ್ಕೆ ಇದು ಜಾಯಿನ್ ಮಾಡ್ತಾ ಬರ್ತೀನಿ. ನೋಡಿ, ಈ ಥರ ಇದು ಬಟ್ಟೆ ಉಲ್ಟಾ ಇಟ್ಕೊಂಡು ನೆರಿಗೆ ಸ್ವಲ್ಪ ಸ್ವಲ್ಪ ದೂರದಲ್ಲಿ ನೆರಿಗೆ ಕೊಡ್ತಾ ಪೂರಾ ರೌಂಡಕ್ಕೂ ಹೊಲ್ಕೊಂಡು ಬರ್ತೀನಿ. ನೋಡಿ, ನಿಧಾನಕ್ಕೆ ಮಷಿನ್ ನಿಲ್ಸ್ಕೊತ ನಿಲ್ಸ್ಕೊತಾ ಹೊಲಿಗೆ ನೆರಿಗೆ ಕೊಡ್ತಾ ಬರಬೇಕು. ಹೀಗೆ ನಾನು ಎರಡು ಪೀಸಿಗೂ ನೆರಿಗೆ ಕೊಟ್ಟು ಜಾಯಿಂಟ್ ಮಾಡ್ಕೊಡ್ತೀನಿ ನೋಡಿ. ಆಮೇಲೆ ಅದಕ್ಕೆ ಇದು ಸ್ವಲ್ಪ ಜಾಸ್ತಿನೇ ಇರುತ್ತೆ ಬಟ್ಟೆ, ನಾ ಎಕ್ಸ್ಟ್ರಾ ಇರೋದ ಕಟ್ ಮಾಡಿ ತೆಗಿತೀನಿ. ನೋಡಿ, ನನಗೆ 11 ಇಂಚು ಜಾಸ್ತಿ ಬಂತು. ಒಬ್ಬೊಬ್ಬರು ನೆರಿಗೆ ಕೊಡೋದು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ಆಗ ಸ್ವಲ್ಪ ಜಾಸ್ತಿ ಬಟ್ಟೆನೇ ಇಟ್ಕೋಬೇಕು. ನೋಡಿ, ಹೆಚ್ಚಿಗೆ ಇರೋದ ಕಟ್ ಮಾಡಿ ತೆಗಿತೀನಿ. ಈಗ ಎರಡೂ ಹೀಗೆ ರೆಡಿ ಮಾಡಿಕೊಂಡೆ. ಇದಕ್ಕೆ ನೀಟಾಗಿ ಕೂತ್ಕೊಳ್ಳಿ ಅಂತ ಟಾಪ್ ಸ್ಟಿಚ್ಚು ಹೊಲಿತೀನಿ. ಸುತ್ತಲೂ ಟಾಪ್ ಸ್ಟಿಚ್ ಹಾಕ್ಕೊಬರ್ತೀನಿ. ನೋಡಿ, ಟಾಪ್ ಸ್ಟಿಚ್ ಹಾಕಿದ್ದಾಯಿತು. ಈಗ ಇದು ಎರಡೂ ಇದು ಸರಿಯಾಗಿ ಇಟ್ಕೊಂಡು ಮಧ್ಯ ಮಡಚಿ ಪಿನಪ್ ಮಾಡ್ಕೊಳ್ತೀನಿ. ಸರಿ ಸೆಂಟರಿಗೆ ಪಿನಪ್ ಮಾಡಿಕೊಂಡ್ರು ಸ್ವಲ್ಪ ವೈಡ್ ಮೌತ್ ಇರುತ್ತಲ್ಲ ಅದೆಲ್ಲ ಸ್ವಲ್ಪ ಮತ್ತೆ ಎರಡು ಆ ಕಡೆ ಈ ಕಡೆ ನೆರಿಗೆ ಕೊಡಬೇಕಾದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರುತ್ತೆ. ಅದೆಲ್ಲ ತೆಗೆದು ನೀಟಾಗಿ ಗುರ್ತು ಹಾಕ್ಕೊಂಡು ಕಟ್ ಮಾಡಿ ಎರಡೂ ಒಂದೇ ಅಳತೆ ಬರುವಂಗೆ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಪಿನಪ್ ಮಾಡಿಕೊಂಡು ಅಲ್ಲಿ ಗುರ್ತು ಹಾಕ್ಕೊಂಡು ಚಾಕಿಂದ ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡಿ ತೆಕ್ಕೊಳ್ತೀನಿ.
ನೋಡಿ ಹೀಗೆ ಮೇಲ್ಗಡೆ ಸ್ವಲ್ಪ ಜಾಸ್ತಿ ತೆಕ್ಕೊಳ್ತೀನಿ, ಅಂದರೆ ತುಂಬ ವೈಡ್ ಆದರೆ ಚೆಂದ ಅನಿಸೋದಿಲ್ಲ. ನೋಡಿ ಈ ಥರ ಹೀಗೆ ಮೇಲೆ ಸ್ವಲ್ಪ ಕರುವ ಬಂತು ಮೌತು. ಈಗ ಇದಕ್ಕೆ ಸರಿಯಾದ ಅಳತೆದ ಲೈನಿಂಗ್ ತೊಗೊಳ್ತೀನಿ. ನಾನು ಮೊದಲದು ಸೀದಾ ಪೀಸು ಸಿಂಪಲ್ಲಾಗಿ ಸಿಂಗಲ್ ಪೀಸ್ ತೊಗೊಂಡಿದ್ದೀನಿ, ಅದು ನೆರಿಗೆ ಕೊಡಲಿಕ್ಕೆ ಈಸಿ ಆಗುತ್ತಂತ. ಈಗ ಲೈನಿಂಗಿಗೆ ಕ್ಯಾನ್ವಾಸು ಕೂಡಿಸ್ತೀನಿ. ಹೀಗೆ ಎರಡು ಇದಕ್ಕೂ ಅಳತೆದ ಸ್ವಲ್ಪ ಜಾಸ್ತಿ ಇಟ್ಕೊಂಡು ಆಯ್ತಾಕಾರದ ಪೀಸ್ ಕಟ್ ಮಾಡಿ ತೆಕ್ಕೊಂಡು, ಹಾಗೆ ನೋಡಿ ಕ್ಯಾನ್ವಾಸು ಅದೇ ಅಳತೆ ತೆಕ್ಕೊಂಡು ಎರಡು ಜಾಯಿಂಟ್ ಮಾಡಿ ಒಂದು ಸ್ಟಿಚ್ ಹಾಕ್ಕೊಂಡು ಬಂದೆ. ನೋಡಿ ಈಗಿದು ಒಂದು ಪೀಸ್ ತೊಗೊಂಡು ಸರಿ ಮಧ್ಯ ಮಡಚಿ ಸೆಂಟರ್ ಪಾಯಿಂಟ್ ಗುರ್ತ ಮಾಡಿಕೊಂಡು ಅದಕ್ಕೆ ಆಮೇಲೆ ಇನ್ನರ್ ಜಿಪ್ಪರ್ ಪಾಕೆಟ್ ಮಾಡ್ತೀನಿ. ನೋಡಿ ಇದು ಎರಡು ಪೀಸ್ ಬಟ್ಟೆ ತಗೊಂಡು ಜಾಯಿಂಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದರ ಅಳತೆ ನೋಡಿ 8.25 ಇಂಚಿದೆ, ಅಗಲ 4 ಇಂಚಿದೆ ಅದು. ಹಾಗೆ 7.25 7.5 ಇಂಚು ಎಷ್ಟು ಸುಮಾರಿಂದು 7.5 ಇಂಚಿಂದು ನಾನು ಜಿಪ್ ತೊಗೊಂಡಿದ್ದೀನಿ. ಅದಕ್ಕೆ ರನ್ನರ್ ಹಾಕಿ ಇಟ್ಕೊಂಡಿದ್ದೀನಿ. ಜಿಪ್ಪಿನ ಸೈಡಿಗೆ ಒಂಚೂರು ಬಟ್ಟೆ ಕೂಡಿಸ್ಕೊಂಡಿದ್ದೀನಿ. ಅದು ಮೊದಲಿನ ವೀಡಿಯೋದಲ್ಲಿ ಅದು ಹೇಗೆ ಕೂಡಿಸೋದು ಅಂತ ತೋರಿಸಿದ್ದೀನಿ. ಇದು ಈ ಥರ ಇಟ್ಕೊಂಡು ಇದು ಆಲ್ರೆಡಿ ನಾನು ಫಿನಿಶ್ ಮಾಡೋದ್ರಿಂದ ನೋಡಿ ಜಿಪ್ಪಿಗೆ ಸ್ಟ್ರೇಟು ಒಳಗಡೆ ಇಟ್ಕೊಂಡು ಬಟ್ಟೆ ಮೇಲೆ ಬರುವಾಗ ಇಟ್ಕೊಂಡು ಹೊಲಿಗೆ ಹಾಕ್ಕೊಳ್ತೀನಿ. ಇದು ಸೈಡಿಗೆ ಬಟ್ಟೆ ಕೊಡೋದ್ರಿಂದ ನಮ್ಗೆ ಆಮೇಲೆ ಪಾಕೆಟ್ ಮಡ್ಚಿ ಹೊಲಿಲಿಕ್ಕೆ ಈಸಿ ಆಗುತ್ತೆ. ಹೀಗೆ ನೋಡಿ ನಾನು ಎರಡು ಬೆಲ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 5 ಇಂಚು ಅಗಲದ ಬಟ್ಟೆ ತೊಗೊಂಡಿದ್ದೆ. ಇದು 22.5 ಇಂಚು ಬೆಲ್ಟು, 1 ಇಂಚ್ ಅಗಲದ್ದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ನಾನು ಮೊದಲೇ ಹೇಳಿದಾಗೆ ಹೀಗೆ ಇಟ್ಕೊಂಡು ಪಿನಪ್ ಮಾಡಿಕೊಂಡು ಪಾಕೆಟ್ ರೆಡಿ ಮಾಡ್ಕೊಳ್ತೀನಿ. ನೋಡಿ ಜಿಪ್ ಹೊಲಿದು ನೋಡಿ ಇನ್ನೊಂದು ಪೀಸು ಹೀಗೆ ಜಿಪ್ನ ಮೇಲೆ ಇಟ್ಕೊಂಡು ಡೈರೆಕ್ಟು ಇದು ತುಂಬ ಈಸಿ ಆಗುತ್ತೆ ಈಗ ಹೊಲಿಯೋದು. ಈಗ ಇದು ಸರಿ ಯಾವ ಮಿಡ್ಲ್ ಪಾಯಿಂಟ್ ತೆಕ್ಕೊಂಡಿದ್ದೀನಲ್ಲ, ಎರಡೂ ಮಿಡ್ಲ್ ಪಾಯಿಂಟ್ ಸರಿ ಅಲೈನ್ ಆಗಿಟ್ಟು ಪಿನಪ್ ಮಾಡಿಕೊಂಡು ಇದು ಸೈಡಿಗೆಲ್ಲ ಫಿನಿಶ್ ಮಾಡಿದ್ದೀನಿ. ಮೇಲೊಂದು ಈಗ ಮಡಚ್ಕೊಂಡು ನಾಲ್ಕು ಕಡೆ ಸ್ಟಿಚ್ ಹಾಕ್ಕೊಂಡು ನೋಡಿ ಜಾಯಿಂಟ್ ಮಾಡ್ಕೊಂಡು ಬಂದೆ. ನೋಡಿ ಎಷ್ಟು ಸುಂದರವಾದ ಜಿಪ್ಪರ್ ಪಾಕೆಟ್ ರೆಡಿ ಆಯಿತು. ಈಗ ಲೈನಿಂಗ್ ಮೇಲೆ ಇದು ಮೇನ್ ಫ್ಯಾಬ್ರಿಕ್ಕು ಉಲ್ಟಾ ಇಟ್ಕೊಂಡು ಸುತ್ತಲೂ ಮೇಲ್ಗಡೆ ಗ್ಯಾಪ್ ಉಲ್ಟಾ ಮಾಡಲಿಕ್ಕೆ ಬಿಟ್ಕೊಂಡು ಮೂರೂ ದಿಕ್ಕಿಗೆ ಸುತ್ತಲೂ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಸ್ಟಿಚ್ ಹಾಕೋ ಮೊದಲು ಸ್ವಲ್ಪ ನೋಡಿ ಹೀಗೆ ನೆರಿಗೆಯ ಹೀಗೆ ಕ್ರಾಸ್ನಲ್ಲಿ ಇದು ಇಟ್ಕೊಳ್ತಾ ಪಿನ್ ಹಾಕ್ಕೊಳ್ಬೇಕು. ಪಿನ್ ಹಾಕಿ ಸುತ್ತಲೂ ಹೊಲಿಗೆ ಹಾಕ್ಕೊಂಡು ಬರಬೇಕು. ನೋಡಿ ಹೊಲಿದಿದ್ದಾಯಿತು. ಈಗ ಎಕ್ಸ್ಟ್ರಾ ಇರೋ ಲೈನಿಂಗ್ ಬಟ್ಟೆನೆಲ್ಲ ಕಟ್ ಮಾಡಿ ತೆಕ್ಕೊಳ್ತೀನಿ. ನೋಡಿ ಎರಡು ಪೀಸಿಂದು ಹೀಗೆ ತೆಕ್ಕೊಳ್ತೀನಿ. ಇದು ಉಲ್ಟಾ ಮಾಡಲಿಕ್ಕೆ ಈಸಿ ಆಗಲಂತ ಸುತ್ತಲೂ ಹೀಗೆ ನೋಡಿ ಕಟ್ ಹಾಕ್ಕೊಳ್ತೀನಿ. ನಾಚೀಸ್ ಹಾಕ್ಕೊಂಡು ಇದು ಉಲ್ಟಾ ಮಾಡಿ ಈಗ ಸೀದಾ ಮಾಡ್ಕೊಳ್ತೀನಿ. ನೋಡಿ ನೋಡಿ, ಈಗ ಸುತ್ತಲೂ ಟಾಪ್ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ, ಅಂದರೆ ನೆರಿಗೆ ನೀಟಾಗಿ ಕೂತ್ಕೊಳ್ಳಿ ಅಂತ. ನೋಡಿ, ಎರಡು ಪೀಸಿಗೂ ಹೀಗೆ ಟಾಪ್ ಸ್ಟಿಚ್ ಹಾಕ್ಕೊಂಬಂದೆ ಎಷ್ಟು ಚಂದ ನೆರಿಗೆ ಬಂತು. ಈಗ ಮೇಲ್ಗಡೆ ನಾನು ಫಿನಿಶಿಂಗ್ ಮಾಡಿ ಚಂದ ಕಾಣಲಿ ಅಂತ ನೋಡಿ ರೆಡ್ ಕಲರ್ ಬಟ್ಟೆ ತಗೊಂಡು ಅದಕ್ಕೆ ಪೈಪಿಂಗ್ ಮಾಡ್ತೀನಿ. ಹೀಗೆ ಮೊದಲು ಬ್ಯಾಗನ ಮೇಲೆ ಉಲ್ಟಾ ಇಟ್ಕೊಂಡು, ಉಲ್ಟಾ ಸೈಡ್ ಇಟ್ಕೊಂಡು ಹೊಲಿಗೆ ಹಾಕ್ಕೋತೀನಿ. ಇದು ಸ್ವಲ್ಪ ಬೆಂಡಿರೋದ್ರಿಂದ ನೋಡಿ ನಾಚೀಸ್ ಹಾಕ್ಕೊಳ್ತೀನಿ. ಎಲ್ಲ ನಾಚೀಸ್ ಹಾಕ್ಕೊಂಡು ಅದು ತಿರುಗಿ ನೋಡಿ ರೈಟ್ ಸೈಡಿಗೆ ಮಾಡ್ಕೊಂಡು ಡಬಲ್ ಫೋಲ್ಡ್ ಮಾಡಿ ಹೀಗೆ ಮಡ್ಚ್ಕೊಂಡು ಪೈಪಿಂಗ್ ಕೊಟ್ಕೊ ಬರ್ತೀನಿ. ಎರಡೂ ಪೀಸಿಗೂ ಹೀಗೆ ಎರಡೂ ಬ್ಯಾಕಿನ ಎರಡೂ ಭಾಗಕ್ಕೂ ಹೀಗೆ ಪೈಪಿಂಗ್ ಕೊಟ್ಟು ಮೇಲ್ಗಡೆ ಫಿನಿಶ್ ಮಾಡ್ಕೊಳ್ತೀನಿ. ಆಮೇಲೆ ಅದ್ರ ಮೇಲೆ ಜಿಪ್ ಹೊಲಿಯೋದು ಈಸಿ ಆಗುತ್ತೆ. ನೋಡಿ, ಕಾಂಬಿನೇಷನ್ನು ಚೆನ್ನಾಗಿ ಇದು ಚೆಂದ ಅನಿಸುತ್ತೆ ಬ್ಯಾಗು. ನೋಡಿ ಎಷ್ಟು ನೀಟಾಗಿ ಬಂತು ಪೈಪಿಂಗು. ಈಗ ಬೆಲ್ಟ್ ಕೂಡ್ಸೋಣ. ಬೆಲ್ಟ್ ಕೂಡಿಸ್ಲಿಕ್ಕೆ ನಾವೇನು ಮಿಡ್ಲು ಪಾಯಿಂಟೆಲ್ಲ ತೆಕ್ಕೋಬೇಕು ಏನಿಲ್ಲ. ಇಲ್ಲಿ ಏನು ನಾವು ಮಧ್ಯ ರೌಂಡ್ ಇದು ಮೇಲೆ ನೆರಿಗೆ ಕೊಟ್ಟಿದ್ವಲ್ಲ, ಆ ಜಾಯಿಂಟ್ನಲ್ಲೇ ಸರಿಯಾಗಿ 2 ಇಂಚು ಕೆಳಗೆ ಹೀಗೆ ಗುರ್ತು ಹಾಕ್ಕೊಂಡು ಬೆಲ್ಟ್ ಒಂಚೂರು ಮಡ್ಚ್ಕೊಂಡು ನೋಡಿ ತುದಿ ಮಡ್ಚ್ಕೊಂಡು ಹೀಗೆ ಮಾಡಿ ಜಾಯಿಂಟ್ ಮಾಡ್ಕೊ ಬಂದುಬಿಡ್ತೀನಿ ಎರಡು ಪೀಸಿಗೂ. ನೋಡಿ ನೀಟಾಗಿ ಬೆಲ್ಟ್ ಜಾಯಿಂಟ್ ಮಾಡ್ಕೊಬಂದೆ. ಈಗ ಜಿಪ್ ಕೂಡಿಸೋ ಸಮಯ. ನೋಡಿ, ನಾನು ಮೊದಲು ಇದು ನೋಡಿ ಬೆಲ್ಟಿನ ಮೇಲ್ಭಾಗ ಅಳತೆ ಮಾಡಿ ತೆಕ್ಕೊಂಡೆ. ಇದು 15 ಇಂಚಿದೆ, ಅಷ್ಟೇ ಅಳತೆದ ಜಿಪ್ ತೊಗೊಂಡಿದ್ದೀನಿ. ಅದಕ್ಕೆ ರನ್ನರ್ ಹಾಕಿಟ್ಕೊಂಡಿದ್ದೀನಿ ಆಲ್ರೆಡಿ. ನೋಡಿ ಸೇಮ್ 15 ಇಂಚು ಇದ್ರೂ ಹಾಗೆ ಈಗ ನೋಡಿ ಹೀಗೆ ಕೆಳಗಡೆ ಇಟ್ಟು ಆಲ್ರೆಡಿ ನಾವು ಪೈಪಿಂಗ್ ಕೊಟ್ಟು ಫಿನಿಶ್ ಮಾಡಿದ್ದಕ್ಕೆ ಬಟ್ಟೆ ಜಿಪ್ಪಿನ ಮೇಲ್ಭಾಗದಲ್ಲಿ ಇಟ್ಕೊಂಡು ಜಿಪ್ ಸ್ಟ್ರೇಟ್ ಇಟ್ಕೊಂಡು ಪಿನಪ್ ಮಾಡಿಕೊಂಡು ಜಾಯಿಂಟ್ ಮಾಡ್ಕೊ ಬಂದ್ಬಿಡ್ತೀನಿ. ನೋಡಿ, ಹಾಗೆ ಇನ್ನೊಂದು ಪೀಸು ಆ ಕಡೆ ಇಟ್ಟು ಜಾಯಿಂಟ್ ಮಾಡ್ರೆ ಆಯಿತು. ಇದು ಹಾಗಾಗಿ ನಾನು ಮೊದಲೇ ರನ್ನರ್ ಹಾಕಿಟ್ಕೊಂಡಿದ್ದೀನಿ. ನೋಡಿ, ಹೀಗಿಟ್ಟು ಎರಡು ಜಿಪ್ಪಿಗೆ ಜಾಯಿಂಟ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಪಿನ್ ತೆಕ್ಕೊಳ್ತಾ ಹೀಗೆ ನಿಧಾನವಾಗಿ ಹೊಲಿಬೇಕು. ನೋಡಿ ಎಷ್ಟು ನೀಟಾಗಿ ಬಂತು. ಇದು ನಾನು 1.5 ಇಂಚಿನ ಜಿಪ್ ತೊಗೊಂಡಿದ್ದೇನೆ, ಹಾಗಾಗಿ ನೋಡಿ ಮತ್ತು ನೀಟಾಗಿ ಕುತ್ಕೊಳ್ಳಿ ಅಂತ ಡಬಲ್ ಸ್ಟಿಚ್ ಹಾಕ್ಬಿಟ್ಟೆ, ಒಂದ್ರ ಕೆಳಗೆ ಒಂದು 2 ಮಿಲಿಮೀಟ್ರ್ ಅಂತರ ಬಿಟ್ಟು. ನೋಡಿ ನೀಟಾಗಿ ಫಿನಿಶ್ ಮಾಡ್ಕೊಬಂದೆ ಜಿಪ್ ಕೂಡಿಸಿ. ಈಗ ಬ್ಯಾಗ ಉಲ್ಟಾ ಮಾಡಿಕೊಂಡು ಸ್ಟಿಚ್ ಹಾಕಿ ಫೈನಲ್ ಒಂದು ಎರಡು ಪಾರ್ಟು ಜಾಯಿಂಟ್ ಮಾಡಿಬಿಟ್ರೆ ಬ್ಯಾಗ್ ರೆಡಿ ಆಯ್ತು. ನೋಡಿ ಹೀಗೆ ಸುತ್ತಲೂ ಮೂರು ಕಡೆ ಸ್ಟಿಚ್ ಹಾಕ್ಕೊಬರ್ತೀನಿ ರೌಂಡ. ನೋಡಿ ಹೀಗೆ ಒಂದು ಅರ್ಧ ಇಂಚಲ್ಲಿ.
ಹೀಗೆ ನೋಡಿ, ನಿಮ್ಗೆ ತೋರಿಸ್ಲಿಕ್ಕಂತ ಈಗ ಗುರ್ತು ಹಾಕ್ಕೊಂಡೆ. ಗುರ್ತು ಹಾಕ್ಕೊಂಡು ಸೀದಾ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಮಧ್ಯೆ ಅಷ್ಟೇ ಪಿನಪ್ ಮಾಡ್ಕೊಂಡಿದ್ದೀನಿ ನಾನು. ಮಾಡಿಕೊಂಡು ಇದು ಲೈನಿಂಗು ಕಾಟನ್ ಇದೆ, ಅದು ಆ್ಯಕ್ಚುಲಿ ಮೇನ್ ಫ್ಯಾಬ್ರಿಕ್ಕು ಕಾಟನ್ ಇದೆ, ಆದರೂ ಸ್ವಲ್ಪ ಅದು ಜಗ್ಗುತ್ತೆ. ಹಾಗಾಗಿ ಇಲ್ಲಿ ಸೈಡಿಗೆಲ್ಲ ನೋಡಿ ಸ್ವಲ್ಪ ಇದಾಗಿದೆ. ನಾನು ಟಾಪ್ ಸ್ಟಿಚ್ ಹೊಲಿಬೇಕಾದ್ರೆ ಸ್ವಲ್ಪ ಒಳಗಡೆನೆ ಜಗ್ಗು ತೊಗೊಂಡೆ, ಇಲ್ಲಾಂದರೆ ಮೇಲ್ಗಡೆ ಒಂಥರ ಶ್ರಿಂಕಾಗಿ ಉಬ್ಬು ಹೋಗುತ್ತೆ ಬ್ಯಾಗು ಅಂತ. ನೋಡಿ, ಈಗ ಸೀದಾ ಮಾಡೋ ಸಮಯ. ನೀಟಾಗಿ ಬಂತು ಬ್ಯಾಗು. ನೋಡಿ ಎಷ್ಟು ಸುಂದರವಾದ ಬ್ಯಾಗ್ ರೆಡಿ ಆಯಿತು. ತುಂಬ ಸ್ಪೇಸಿಯಸ್ ಆಗಿದೆ. ನಾನು ನೋಡಿ ಡೆಮೋಗೋಸ್ಕರ ಸ್ವಲ್ಪ ಸಾಮಾನಿಟ್ಟು ತೋರಿಸ್ತೀನಿ. ನೋಡಿ, ಇಲ್ಲಿ ಇನ್ನರ್ ಪಾಕೆಟಲ್ಲಿ ದುಡ್ಡು, ಮೊಬೈಲು ಅಂಥದ್ದು ಇಟ್ಕೋಬೋದು. ಹಾಗೆ ಲ್ಯಾಪ್ಟಾಪು ಏನೋ ಮಾರ್ಕೆಟಿಗೆ ಬೇಕಾದ್ರೂ ತಗೋಗ್ಬೋದು. ನಾನು ಇದಕ್ಕೆ ಸುಮ್ಮನೆ ಒಂದು ಡೈರಿ ಇಟ್ಟು ತೋರಿಸ್ತೇನೆ. ನೋಡಿ ಎಷ್ಟು ಚೆನ್ನಾಗಿದೆ. ಆಫೀಸಿಗೆ ತಗೋಗ್ಬೋದು, ಸಣ್ಣ ಫಂಕ್ಷನ್ನಿಗೆ ತಗೋಗ್ಬೋದು, ಮಾರ್ಕೆಟಿಗೆ ತಗೋಗ್ಬೋದು. ನಿಮ್ಗೆ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್ ಬಾಯ್, ಟೇಕ್ ಕೇರ್. ನೋಡಿ ಎಷ್ಟು ಚಂದ ಬ್ಯಾಗು.